ರೈತರಿಗೆ ಲಾಸ್ ಅಂತ ಏನಿಲ್ಲ.
ಲಾಸ್ ಅಂತೂ ಇಲ್ಲೇ ಇಲ್ರಿ. ಯಾಕಂದ್ರೆ ಇವು ಮೊಟ್ಟೆ ತಗೊಂಡ್ರು ನಾವು 100 ಮೊಟ್ಟೆಗೆ ಅವ್ರು 1,400 ರೂಪಾಯಿ ತಗೊಂಡಿರ್ತಾರ. ನಾವು 1,000 ರೂಪಾಯಿ ಸರ್ಕಾರ ಅವ್ರಿಗೆ ಫ್ರೀ ಕೊಡ್ತೀವಿ.
ಹಾ
ಡ್ರಾ ಮಾಡಿ ಮೊಟ್ಟೆ ತಂದಿದ್ದಕ್ಕೂ, ಗೂಡು ಮಾರಾಟ ಮಾಡಿದಕ್ಕೂ ಅದಕ್ಕೆ ದುಡ್ಡು ಕೊಡ್ತೇವೆ 1 ಕೆಜಿಗೆ 10 ರೂಪಾಯಿ ಅಂತೆ. ಅವ್ರು ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಯಾಕಂದ್ರೆ ಇದು ಔಷಧಿನೂ ಪುಕ್ಷಟೆ ಕೊಡ್ತೇವಿ, ಸೋಂಕು ನಿವಾರಕನೂ ಪುಕ್ಷಟೆ ಕೊಡ್ತೇವಿ, ಚಾಕಿಗೂ ದುಡ್ಡು ಕೊಡ್ತೇವಿ, ಗೂಡು ಮಾರಿದಕ್ಕೂ ದುಡ್ಡು ಕೊಡ್ತೇವಿ.
ಹಾ
ಇನ್ನು ಬೆಳೆದಿದ್ದ ಲಾಭ ಅವರೇ. ಬರೀ 21 25 ದಿನದಲ್ಲಿ ಇದೊಂದು ಬೆಳೆ ಆಗ್ಬಿಡ್ತದೆ.
ಆಗ್ಬಿಡುತ್ತೆ. ಟೋಟಲ್ ಹೇಳ್ಬೇಕಾದ್ರೆ ಸರ್ಕಾರದಿಂದ ಸ್ವಲ್ಪ ಇದು ಒಳ್ಳೆ ಅನುಕೂಲ ಇದೆ,
ಒಳ್ಳೆ ಅನುಕೂಲ ಇದೆ. ಯಾವ ಇಲಾಖೆಯನ್ನು ಇಷ್ಟೊಂದು ಸಪೋರ್ಟ್ ಮಾಡೋದಿಲ್ಲ, ನಮ್ಮ ರೇಷ್ಮೆ ಇಲಾಖೆ ಮಾಡ್ತದೆ.
ಮಾಡ್ತಾ ಇದೆ.
ಯಾಕಂದ್ರೆ ಅವರು ಇಂಥ ಶೆಡ್ ಕಟ್ಕೋತೀನಿ ಅಂದ್ರೆ 1,20,000 ರೂಪಾಯಿ ಕೊಡ್ತೇವ್ರಿ SC STಗೆ. ಜನರಲ್ಗೆ ಆದ್ರೆ 1 ಲಕ್ಷ ಕೊಡ್ತೇವೆ.
1 ಲಕ್ಷ
ಒಂದ್ ವೇಳೆ ಮನೆ ಕಟ್ಕೋತೀನಿ ಅಂದ್ರೆ 4 ಲಕ್ಷ ರೂಪಾಯಿ ಕೊಡ್ತೇವೆ. 1,000 ಚದರಡಿ ಇರ್ಬೇಕು.
ಚದರ ಅಡಿ ಇರುತ್ತೆ.
ಅವ್ರು ಪೂರ್ತಿ ಕಟ್ಕೊಂಡ ಮೇಲೇನೆ ನಾವು ಅವ್ರ ಹಾಕೊಂಡು ನೇರವಾಗಿ ಕೊಡ್ತೇವೆ. ಇಲಾಖೆಯಿಂದ ನಾವು ಅವ್ರಿಗೆ ಈಗ ರೇಷ್ಮೆ ಕಡ್ಡಿ ಹಾಕ್ತೀನಿ ಅಂದ್ರೆ ನಾವು ಕಡ್ಡಿನೂ ಸಪ್ಲೈ ಮಾಡ್ತೀವಿ, ಅಥವಾ ಸಸಿ ಹಾಕ್ತೀನಿ ಅಂದ್ರೆ ಸಸಿನೂ ಸಪ್ಲೈ ಮಾಡ್ತೀವಿ.
ಹಾ
ಅದು ಇಲಾಖೆಯಿಂದ ಅವರಿಗೆ ಒಂದ್ ವೇಳೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರಂಗಿದ್ರೆ ಅವ್ರಿಗೆ ನರೇಗಾ ಯೋಜನೆಯಲ್ಲಿ ನಾವು ಅವರಿಗೆ ರೈತರಿಗೆ ದುಡ್ಡು ಕೊಡ್ತೀವಿ. ಅಥವಾ ಈ ಪಟ್ಟಣ ಪಂಚಾಯತಿಯಲ್ಲಿ ಅಥವಾ ಪಂಚಾಯತಿ ವ್ಯಾಪ್ತಿ ಹೊರಗಿದ್ರ ನಾವು ಜಿಲ್ಲಾ ಪಂಚಾಯತಿ ಅಡಿಯಲ್ಲಿ ಅವರಿಗೆ 1 ಎಕರೆಗೆ ಇಷ್ಟಂತ ಅಮೌಂಟ್ ಕೊಡ್ತೀವಿ ಸ್ಯಾಂಕ್ಷನ್ ತಗೊಂಡು.
ಸರಿ ಸರ್,
ಆಮೇಲೆ ಅವರಿಗೆ ಕಾಲ ಕಾಲಕ್ಕೆ ಅಂತ ನಾವು ಇಲಾಖೆಯಿಂದ ಗೈಡೆನ್ಸ್ ಕೊಡ್ತೀವಿ. ಇವು ಸೋಂಕು ನಿವಾರಕಗಳನ್ನು ರೈತರಿಗೆ ನಾವು ಫ್ರೀಯಾಗೆ ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ ಸೋಂಕು ನಿವಾರಕಗಳನ್ನು.
ಉಚಿತವಾಗಿ ಕೊಡ್ತೀರಾ ಸರ್?
ಇದು ಹುಳುಕ್ ಹಾಕೋದ್ರಿ, ಇದು ತೋಟಕ್ಕೆ ಬೇರು ಕೊಳೆ ರೋಗ ಬಂದ್ರೆ ತೋಟಕ್ಕೆ ಹಾಕೋದು, ಇದು ಎಲೆ ಚೆನ್ನಾಗಿ ಡೆವಲಪ್ ಆಗಕ್ಕೆ ಇದು ಪೋಷಣ ಅಂತೇಳಿ ಇದು ಸ್ಪ್ರೇ ಮಾಡೋದು.
ಹಾಂ ಸರ್, ಪೋಷನ್ ಅಂತ
ಇವೆಲ್ಲ ನಾವು ಇದು ಡಾಕ್ಟರ್ ಸಾಯಿಲ್ ಅಂತಾರೆ.
ಸರ್
ಭೂಮಿಯಲ್ಲಿ ಒಂದು ಸತ್ವಾಂಶ ಜಾಸ್ತಿ ಮಾಡಾಕ ಡಾಕ್ಟರ್ ಸಾಯಿಲ್ ಡ್ರಿಪ್ ಮುಖಾಂತರ ಇದನ್ನ ಕೊಡ್ಬೋದು ನಾವು.
ಕೊಡ್ಬೋದು ಸರ್,
1 ಎಕರೆಗೆ 5 ಲೀಟರ್ ಆದ್ರೆ ಆ ಡ್ರಿಪ್ ಮುಖಾಂತರ ನಾವು ರೈತರಿಗೆ ಫ್ರೀಯಾಗಿ ಫಾಸ್ಟ್ ಎಲ್ಲ ಫ್ರೀಯಾಗಿ ಕೊಡ್ತೇವೆ.
ಫ್ರೀಯಾಗಿ ಕೊಡುತ್ತೆ. ಹಾಂ ಹಾಂ. ಎಲ್ಲರಿಗೂ ನಮಸ್ಕಾರ. mallu terdal YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಾಗಲಕೋಟೆಯ ಒಂದು ತೋಟಗಾರಿಕಾ ಮೇಳದಲ್ಲಿ ಬಂದಿದ್ದೀನಿ. ಸುಮಾರು ರೈತರಿಗೆ ಸಂಬಂಧಪಟ್ಟಂಥ ಎಲ್ಲ ಒಂದು ಮಳಿಗೆಗಳು, ಔಷಧಿಗಳು, ಗೊಬ್ಬರಗಳು ಹಾಗೂ ಇನ್ನಿತರ ಕೃಷಿಗೆ ಸಂಬಂಧಪಟ್ಟ ಯಂತ್ರೋಪಕರಣಗಳ ಒಂದು ಮಳಿಗೆಗಳು ಇಲ್ಲಿ ಬಂದಿದ್ದಾವೆ. ನೋಡೋಣ ಈ ಒಳಗಡೆ ಯಾವ್ಯಾವ ಥರ ಮಳಿಗೆಗಳು ಬಂದಿದ್ದಾವೆ ಅಂತ ನೋಡೋಣ ನಡ್ರಿ. ಈಗ ರೇಷ್ಮೆ ಕೃಷಿ ವಸ್ತು ಪ್ರದರ್ಶನ ಇದೆ. ಈಗ ರೇಷ್ಮೆ ಕೃಷಿಯ ಒಂದು ಬಗ್ಗೆ ಮಾಹಿತಿ ನಾನು ತೆಗೆದುಕೊಳ್ಳಕ್ ಬರ್ತಾ ಇದ್ದೀನಿ. ನೋಡೋಣ ರೇಷ್ಮೆ ಕೃಷಿ ಬಗ್ಗೆ ಈಗ ನಮ್ಮ ಸರ್ ಇದ್ದಾರೆ, ಕೇಳೋಣ ಈಗ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ರೇಷ್ಮೆ ಒಂದು ಕೃಷಿ ಬಗ್ಗೆ ನಮಗೆ ಮಾಹಿತಿ ಹೇಳಿ ಸರ್. ಇದು
ಸರ್, ರೈತರಿಗೆ ಎಲ್ಲ ಇಲಾಖೆಗಿಂತ ಒಳ್ಳೆ ಸೌಲಭ್ಯಗಳದಾವು ಮತ್ತು ಇದು ಲಾಭದಾಯಕ ಬೆಳೆನೂ ಇದೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಕಬ್ಬು ಇದಕ್ಕಿಂತ ಇದು ವರ್ಷದಲ್ಲಿ ನಾವು 5 ಪೀಕ್ ತೆಗಿಬೋದು. 5 ಪೀಕ್ ಅಂದ್ರೆ 100 ಮೊಟ್ಟೆಗೆ ಒಂದು ತತ್ತಿ ಅಂತ ಇರ್ತೇವೆ. ಅಂತ 100 ಮೊಟ್ಟೆಗೆ ನಾವು ಸುಮಾರು ಒಂದು 90 ಕೆಜಿ ಗೂಡು ಬೆಳಿತಿರ್ತೀವಿ. ಅಂಥವು 5 ಬ್ಯಾಚ್ ಮಾಡ್ಬೋದು. 1 ಎಕರೆಯಲ್ಲಿ ನಾವು ಸುಮಾರು 1200 ಮೊಟ್ಟೆ ಚಾಯ್ ಕಟ್ತೇವೆ.
ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಒಂದು 9 ಅಂದ್ರೆ 950 ಕೆಜಿಯಿಂದ 1000 ಕೆಜಿ ತನೂ ಗೂಡು ಬೆಳೆದೈತಿ. ಇವತ್ತಿನ ಒಂದು ಧಾರಣೆಯಲ್ಲಿ 580 ರೂಪಾಯಿ ರೇಟ್ ಇದೆ. ಅವಾಗ ಸುಮಾರು ನಮಗೆ 3ರಿಂದ 4 ಲಕ್ಷ ರೂಪಾಯಿ ರೈತರಿಗೆ ಆದಾಯ ಇದೆ.
ಹಾ ಸರ್. ಹ್ಮ್ ಹ್ಮ್
ಇನ್ನು ಮತ್ತೆ ಇಲಾಖೆಯಿಂದ ನಾವು ಅವರಿಗೆ ಈಗ ರೇಷ್ಮೆ ಕಡ್ಡಿ ಹಾಕ್ತೀನಿ ಅಂದ್ರೆ ನಾವು ಕಡ್ಡಿನೂ ಸಪ್ಲೈ ಮಾಡ್ತೀವಿ, ಅಥವಾ ಸಸಿ ಹಾಕ್ತೀನಿ ಅಂದ್ರೆ ಸಸಿನೂ ಸಪ್ಲೈ ಮಾಡ್ತೀವಿ.
ಹಾ ಹ್ಮ್ ಹ್ಮ್
ಅದು ಇಲಾಖೆಯಿಂದ ಅವರಿಗೆ ಒಂದ್ ವೇಳೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರಂಗಿದ್ರೆ ಅವ್ರಿಗೆ ನರೇಗಾ ಯೋಜನೆಯಲ್ಲಿ ನಾವು ಅವರಿಗೆ ರೈತರಿಗೆ ದುಡ್ಡು ಕೊಡ್ತೀವಿ.
ಹ್ಮ್
ಅಥವಾ ಈ ಪಟ್ಟಣ ಪಂಚಾಯತಿಯಲ್ಲಿ ಅಥವಾ ಪಂಚಾಯತಿ ವ್ಯಾಪ್ತಿ ಹೊರಗಿದ್ರ ನಾವು ಜಿಲ್ಲಾ ಪಂಚಾಯತಿ ಅಡಿಯಲ್ಲಿ ಅವರಿಗೆ 1 ಎಕರೆಗೆ ಇಷ್ಟಂತ ಅಮೌಂಟ್ ಕೊಡ್ತೀವಿ ಸ್ಯಾಂಕ್ಷನ್ ತಗೊಂಡು.
ಸರಿ ಸರ್.
ಆಮೇಲೆ ಅವರಿಗೆ ಕಾಲ ಕಾಲಕ್ಕೆ ಅಂತ ನಾವು ಇಲಾಖೆಯಿಂದ ಗೈಡೆನ್ಸ್ ಕೊಡ್ತೀವಿ. ಇವು ಸೋಂಕು ನಿವಾರಕಗಳನ್ನು ರೈತರಿಗೆ ನಾವು ಫ್ರೀಯಾಗೇ ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ ಸೋಂಕು ನಿವಾರಕಗಳನ್ನು.
ಉಚಿತವಾಗಿ ಕೊಡ್ತೀರಾ ಸರ್? ಹ್ಮ್
ಇದು ಹುಳುಕ್ ಹಾಕೋದ್ರಿ, ಇದು ತೋಟಕ್ಕೆ ಬೇರು ಕೊಳೆ ರೋಗ ಬಂದ್ರೆ ತೋಟಕ್ಕೆ ಹಾಕೋದು.
ಹಾಂ ಸರ್.
ಇದು ಎಲೆ ಚೆನ್ನಾಗಿ ಡೆವಲಪ್ ಆಗಕ್ಕೆ ಇದು ಪೋಷಣ ಅಂತೇಳಿ ಇದು ಸ್ಪ್ರೇ ಮಾಡೋದು.
ಪೋಷನ್ ಅಂತ
ಇವೆಲ್ಲ ನಾವು ಇದು ಡಾಕ್ಟರ್ ಸಾಯಿಲ್ ಅಂತಾರೆ.
ಸರ್
ಭೂಮಿಯಲ್ಲಿ ಒಂದು ಸತ್ವಾಂಶ ಜಾಸ್ತಿ ಮಾಡಾಕ ಡಾಕ್ಟರ್ ಸಾಯಿಲ್ ಡ್ರಿಪ್ ಮುಖಾಂತರ ಇದನ್ನ ಕೊಡ್ಬೋದು ನಾವು.
ಕೊಡ್ಬೋದು ಸರ್,
1 ಎಕರೆಗೆ 5 ಲೀಟರ್ ಆದ್ರೆ ಆ ಡ್ರಿಪ್ ಮುಖಾಂತರ ನಾವು ರೈತರಿಗೆ ಫ್ರೀಯಾಗಿ ಫಾಸ್ಟ್ ಎಲ್ಲ ಫ್ರೀಯಾಗಿ ಕೊಡ್ತೀವಿ.
ಫ್ರೀಯಾಗಿ ಕೊಡುತ್ತೆ. ಹಾಂ ಹಾಂ
ಆಮೇಲೆ ಇದು ಬೆಳೆದಂತ ಗೂಡನ್ನು ನಾವು ರಾಮನಗರ ಮಾರ್ಕೆಟ್ ತಗೊಂಡು ಹೋಗ್ಬೋದು ಅವರು.
ಹ್ಮ್ ಹ್ಮ್
ಇಲ್ಲೆಲ್ಲಿ ಸಮೀಪದಲ್ಲಿ ಇಲ್ಲ, ಯಾಕಂದ್ರೆ ಒಳ್ಳೆ ಗೂಡು ರೇಟ್ ಸಿಗ್ತದಲ್ಲಿ ರಾಮನಗರ ಮಾರ್ಕೆಟ್ ತಗೊಂಡು ಹೋಗ್ಬೋದು. ಅದಕ್ಕೂ ನಾವು ಟ್ರಾನ್ಸ್ಪೋರ್ಟೇಷನ್ಗೆ 1 ಕೆಜಿಗೆ 10 ರೂಪಾಯಿ ಅಂತ ನಾವು ಅವ್ರಿಗೆ ಬಿಲ್ ತಂದು ಕೊಟ್ಟ ಮೇಲೆ ಡ್ರಾ ಮಾಡಿ ಅವ್ರ ಅಕೌಂಟಿಗೆ ಜಮಾ ಮಾಡ್ತೀವಿ.
ಅವರು ಸರಿ ಸರ್. ಒಂಥರ ನಮ್ಮ ಭಾಗದ ಜನ ಅಂದ್ರೆ ಈಗ ಬಾಗಲಕೋಟೆ ಡಿಸ್ಟಿಕ್ ಈ ಕಡೆ ಎಲ್ಲ ಜನ ಸರ್ ಅರಿಶಿನ, ಕಬ್ಬ ಮತ್ತೆ ಮೆಕ್ಕೆಜೋಳ ಬೆಳಿತಾರೆ ಸರ್. ಅಂದ್ರೆ ರೇಷ್ಮೆ ಕೃಷಿ ಕಡಿಮೆ ಸರ್. ಅದ್ರ ಬಗ್ಗೆ ಸರ್ ನಮ್ ಸೈಡು ರೈತರು ಕೂಡ ಈ ಕೃಷಿ ಬೆಳೆ ಮಾಡ್ಬೋದಲ್ಲ ಸರ್?
ಧಾರಾಳವಾಗಿ ಮಾಡ್ಬೋದು ಸರ್. ಈ ಬಾಗಲಕೋಟೆ ತಾಲೂಕಲ್ಲೇ ಚೆಬ್ಬಿ ಗ್ರಾಮದಲ್ಲಿದೆ ಸುಮಾರು ಒಂದು 75 ಜನ ರೇಷ್ಮೆಯನ್ನು ಮಾಡ್ತಾರೆ ಪೂರ್ತಿ. ಎಲ್ಲ ಪ್ರತಿಯೊಬ್ಬರು ತೋಟಗಳಲ್ಲೂ ರೇಷ್ಮೆ ಇದೆ. ಕಬ್ಬು ಬಹಳ ಕಡಿಮೆ ಅದಿರೋದು, ಮತ್ತೆ ಬೇರೆ ಬೆಳೆನೂ ಇಲ್ಲ. ವರ್ಷದಲ್ಲಿ ಸುಮಾರು ಒಂದ್ ಎಕರೆದಾಗ 2 ಬ್ಯಾಚ್ ಮಾಡಿದ್ರೆ ಒಂದು 10ರಿಂದ 12 ಬ್ಯಾಚ್ ಅವ್ರು ಹುಳ ತೆಗಿತಿರ್ತಾರೆ. ಬಹಳ ಇಂಟ್ರೆಸ್ಟ್ ಇದೆ ಅವ್ರಿಗೆ. ಆಮೇಲೆ ಈ ಕಮತಿ ಹುನಗುಂದ ತಾಲೂಕಲ್ಲಿ ಕಮತಿ ಗ್ರಾಮದಲ್ಲಿ ಇಡೀ ಊರ್ ಪೂರ್ತಿನೇ ರೇಷ್ಮೆ ಇದೆ, ಕಬ್ಬು ಒಂಚೂರು ಇಲ್ಲ ಅಲ್ಲಿ.
ಸರ್ ಇಲ್ಲ. ಹಾ ಹಾ.
ಸರ್, ಲಾಸ್ ಏನಿಲ್ಲಲ್ರಿ ಲಾಸ್ ಅದು?
ಆದ್ರೆ ಸರ್ ಈ ಕೃಷಿದಿಂದ ರೈತರಿಗೆ ಲಾಸ್ ಅಂತ ಏನಿಲ್ಲ.
ಲಾಸ್ ಅಂತೂ ಇಲ್ಲೇ ಇಲ್ರಿ.
ಹಾ
ಯಾಕಂದ್ರೆ ಇವು ಮೊಟ್ಟೆ ತಗೊಂಡ್ರು ನಾವು 100 ಮೊಟ್ಟೆಗೆ ಅವ್ರು 1,400 ರೂಪಾಯಿ ತಗೊಂಡಿರ್ತಾರ. ನಾವು 1,000 ರೂಪಾಯಿ ಅವ್ರಿಗೆ ಫ್ರೀ ಕೊಡ್ತೀವಿ ಡ್ರಾ ಮಾಡಿ ಮೊಟ್ಟೆ ತಂದಿದ್ದಕ್ಕೂ.
ಹಾ
ಗೂಡು ಮಾರಾಟ ಮಾಡಿದಕ್ಕೂ ಅದಕ್ಕೆ ದುಡ್ಡು ಕೊಡ್ತೇವೆ 1 ಕೆಜಿಗೆ 10 ರೂಪಾಯಿ ಅಂತೆ. ಅವ್ರು ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಯಾಕಂದ್ರೆ ಇದು ಔಷಧಿನೂ ಪುಕ್ಷಟೆ ಕೊಡ್ತೇವಿ, ಸೋಂಕು ನಿವಾರಕನೂ ಪುಕ್ಷಟೆ ಕೊಡ್ತೇವಿ, ಚಾಕಿಗೂ ದುಡ್ಡು ಕೊಡ್ತೇವಿ, ಗೂಡು ಮಾರಿದಕ್ಕೂ ದುಡ್ಡು ಕೊಡ್ತೇವಿ.
ಹಾ,
ಇನ್ನು ಬೆಳೆದಿದ್ದ ಲಾಭ ಅವರೇ. ಬರೀ 21 25 ದಿನದಲ್ಲಿ ಇದೊಂದು ಬೆಳೆ ಆಗ್ಬಿಡ್ತದೆ.
ಆಗಿಬಿಡುತ್ತೆ. ಟೋಟಲ್ ಹೇಳ್ಬೇಕಾದ್ರೆ ಸರ್ಕಾರದಿಂದ ಸ್ವಲ್ಪ ಇದು ಒಳ್ಳೆ ಅನುಕೂಲ ಇದೆ,
ಒಳ್ಳೆ ಅನುಕೂಲ ಇದೆ. ಯಾವ ಇಲಾಖೆಯನ್ನು ಇಷ್ಟೊಂದು ಸಪೋರ್ಟ್ ಮಾಡೋದಿಲ್ಲ, ನಮ್ಮ ರೇಷ್ಮೆ ಇಲಾಖೆ ಮಾಡ್ತದೆ.
ಮಾಡ್ತಾ ಇದೆ.
ಯಾಕಂದ್ರೆ ಅವರು ಇಂಥ ಶೆಡ್ ಕಟ್ಕೋತೀನಿ ಅಂದ್ರೆ 1,20,000 ರೂಪಾಯಿ ಕೊಡ್ತದ್ರಿ SC STಗೆ. ಜನರಲ್ಗೆ ಆದ್ರೆ 1 ಲಕ್ಷ ಕೊಡ್ತೇವೆ.
1 ಲಕ್ಷ
ಒಂದ್ ವೇಳೆ ಮನೆ ಕಟ್ಕೋತೀನಿ ಅಂದ್ರೆ 4 ಲಕ್ಷ ರೂಪಾಯಿ ಕೊಡ್ತೇವೆ. 1,000 ಚದರಡಿ ಇರ್ಬೇಕು.
ಚದರ ಅಡಿ ಇರುತ್ತೆ.
ಅವ್ರು ಪೂರ್ತಿ ಕಟ್ಕೊಂಡ ಮೇಲೇನೆ ನಾವು ಅವ್ರ ಹಾಕೊಂಡು ನೇರವಾಗಿ ಕೊಡ್ತೇವೆ.
ಇಷ್ಟೆಲ್ಲ ಸರ್ಕಾರದಿಂದ ಬೆನಿಫಿಟ್ ಇದೆ. ದಯವಿಟ್ಟು ಎಲ್ಲ ರೈತರ ಮಾಡಿ ಆ ಸರ್ಕಾರದ ಒಂದು ಲಾಭವನ್ನ ಸದುಪಯೋಗ ಪಡೆಗೊಳ್ಬೇಕು.
ಹೌದು.
Okay sir. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ನಾವು ಎಲ್ಲ ವಿಡಿಯೋ ಮಾಡುವಂಥ ನಿಮಗೆ ವಿಡಿಯೋಗಳ ನೋಟಿಫಿಕೇಶನ್ ಬರ್ತವೆ. ಅದೇ ರೀತಿ ಕೂಡ ನೀವು ಲೈಕ್ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚು ಒಂದು ವಿಡಿಯೋ ಮಾಡೋಕೆ ನಮ್ಗೆ ಪ್ರೋತ್ಸಾಹ ಸಿಗ್ತೈತೆ ಅಂತ ಹೇಳ್ತೀನಿ.